ಸ್ಥಿತಿಗತಿ ಇವತ್ತಿನ ಈ 12ನೇ ಶತಮಾನದಲ್ಲಿ ಅವ್ರು ನೆಟ್ಟಂಥ ಮರ ಇವತ್ತು ಹೆಮ್ಮರವಾಗಿ ವಿಶ್ವದೆಲ್ಲೆಡೆ ಬಸವ ತತ್ವದ ಆಚರಣೆಗೆ ಪ್ರಾಮುಖ್ಯತೆ ಸಿಗ್ತಕ್ಕಂಥ ಇವತ್ತಿನಲ್ಲಿ ಪಾರ್ಲಿಮೆಂಟ್ ಇವತ್ತೇನಾದರೂ ನಡೀತಿದ್ರೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರಾದ ಬಸವಣ್ಣವರು ಮಾಡಿದ್ರು, ಅದರ ಆ ಅನುಭವ ಮಂಟಪ ಇವತ್ತು ಪಾರ್ಲಿಮೆಂಟ್ ಹಾಗೆ ಅಂತಕ್ಕಂಥ ಭಾವನೆ ಎಲ್ಲರ ಕಡೆ ಇದೆ. ಏನು ಶರಣರ ನಾಡಿನಲ್ಲಿ ಇವತ್ತು ಆ ವೈಭವ ನಡೀತಾ ಇದೆ. ಆ ವೈಭವ ಯಶಸ್ವಿ ಆಗಬೇಕು. ಅವರ ವಿಚಾರಧಾರೆಗಳ ಎಲ್ಲವೂ ವಿಚಾರಧಾರೆಗಳು ಪ್ರಕಟಣೆ ಆಗಬೇಕು. ತನ್ಮೂಲಕ ಎಲ್ಲ ನಾಡಿನಾದ್ಯಂತ ಬಸವ ತತ್ವದ ವಿಚಾರಧಾರೆಗಳನ್ನ ಪ್ರಸರಿಸ್ತಕ್ಕಂಥ ಕೆಲಸ ಆಗ್ತದೆ. ವಿಶೇಷವಾಗಿ ಮುಖ್ಯಮಂತ್ರಿಗಳು ಬಸವಣ್ಣನವ್ರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದು ವಿಶೇಷ ಆಗಿದೆ ಅಂತಕ್ಕಂಥ ಭಾವನೆ ನಮ್ಮದು. ನಮ್ಮ ನಾಡಿನ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಕೆಲಸ 29, 30ರಂದು ಜರುಗಲಿದೆ.